ಶಾಸಕ BR Patil ಭ್ರಷ್ಟಾಚಾರ ಆಡಿಯೋ ವೈರಲ್ ಆಗಿದ್ದು, ರಾಜಕೀಯದಲ್ಲಿ ಸತ್ಯನೂ ಮಾತನಾಡಬಾರದು ಎಂದರೆ ಕಷ್ಟವಾಗುತ್ತದೆ. ಅವರು ಏನ್ ಮಾತಾಡಿದ್ದಾರೆ ಎನ್ನುವುದು ಅವರಿಗೆ ಬಿಟ್ಟಿದ್ದು ಎಂದು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅದಕ್ಕೆ ಸ್ಪಷ್ಟೀಕರಣ ಸಂಬಂಧಿಸಿದ ಇಲಾಖೆಯ ಮಂತ್ರಿ ಈಗಾಗಲೇ ಕೊಟ್ಟಿದ್ದಾರೆ. ಬಿಜೆಪಿ ರಾಜೀನಾಮೆ ಕೇಳ್ತಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಸಚಿವರು ಸಮರ್ಥವಾಗಿ ಉತ್ತರ ಕೊಟ್ಟಿದ್ದಾರೆ ಎಂದರು.
BR Patil audio ವಿಚಾರ ಅಂತೂ ಈಗ ಆಲ್ರೆಡಿ ನೀವು ವೈರಲ್ ಮಾಡಿಬಿಟ್ಟಿರಲ್ಲ, ಅದರಲ್ಲಿ ಏನಿದೆ? ಅದಕ್ಕೇನು ರಿಯಾಕ್ಷನ್ ಕೊಡ್ತಕ್ಕಂಥದ್ದಿಲ್ಲ. ಅವರು ಉತ್ತರನೂ ಕೊಡ್ತೀನಿ ಅಂತ ಏನೇನೋ ಹೇಳಿದಾರೆ, ಮತ್ತು ಅದ್ರ ಬಗ್ಗೆ ನಾನೇನು ಹೇಳೋದ್ರಾಗ ಅರ್ಥ ಇಲ್ಲ.
ಸರ್, ಆಡಿಯೋ ಅವರು ಒಪ್ಕೊಂಡಿದ್ದಾರೆ ಸರ್, ನಾನು ಮಾತಾಡಿದ್ದು ನಾನೇ ಅಂತ.
ಮತ್ತು ಅವರೇ ಹೇಳಿದ್ಮೇಲೆ ನಾನು ಹೇಳೋದ್ರಾಗ ಅರ್ಥ ಏನದ?
ರಾಜೀನಾಮೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ನೋಡಿ, ಪಾಲಿಟಿಕಲಿ
ಜಮೀರ್ ಅಹಮದ್ ಅವರು
ಎಲ್ಲನೂ ಸತ್ಯನೂ ಮಾತಾಡಬಾರ್ದಂದ್ರೆ ಕಷ್ಟ ಆಗ್ತದೆ ಕೆಲವು ಸರ್ತಿ. ಅವ್ರು ಏನು ಮಾತಾಡಿದಾರೆ ಅವ್ರಿಗೆ ಬಿಟ್ಟಿದ್ದದು. ಅವರು ಅದಕ್ಕೆ ಸ್ಪಷ್ಟೀಕರಣ ಇಲಾಖೆ ಮಂತ್ರಿನೂ ಕೊಟ್ಟಿದ್ದಾರೆ.
ಈಗ ರಾಜೀನಾಮೆ ಕೇಳ್ತಾ ಇದ್ದಾರೆ ಸರ್ ಜಮೀರ್ ಅಹಮದ್ ಅವರು.
ಇಲ್ಲ, ಅದನ್ನ ನನಗೆ ಸಂಬಂಧ ಬರೋದಿಲ್ಲ.
ಈಗ ಬಿಜೆಪಿ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ ಸರ್.
BJP ಅವ್ರು ಕೇಳ್ತಾ ಇದ್ದಾರೆ, ಅದಕ್ಕೆ ಸಮರ್ಥವಾಗಿ ಅವ್ರು ಉತ್ತರ ಕೊಟ್ಟೇ ಕೊಡ್ತಾರೆ. ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರಿಗಳು ಉತ್ತರ ಕೊಟ್ಟಿದಾರಲ್ಲ, ಅವರಿಗೂ ಕೊಟ್ಟಿದ್ದಾರೆ.
ಸರ್, ಈಗ ನಿಮ್ಮ ಜಿಲ್ಲೆಯಲ್ಲಿ ಕೂಡ ನಾಗಠಾಣ ಮತ್ತು ಸಿಂದಗಿ ಇದೊಂದು ಆರೋಪ ಕೇಳಿ ಬರ್ತದೆ ಸರ್. ಮನೆ ಹಂಚಿಕೆ ವಿಚಾರದಲ್ಲಿ ಹಣ ತಗೊಂಡಿದ್ದಾರೆ ಅನ್ನೋ ಮಾತುಗಳು ಕೂಡ ಈ ಸದ್ಯ ನಿಮ್ಮ ಜಿಲ್ಲೆಯಲ್ಲೂ ಕೂಡ ಕೇಳಿ ಬರ್ತಾ ಇದೆ ಸರ್. ಈಗ
ನನ್ನ ಜಿಲ್ಲೆದು ನನ್ನ ನೋಟಿಸಿಗೆ ಬಂದಿಲ್ಲ, ತಿಳ್ಕೊಂಡು ಹೇಳ್ತೀನಿ ಬೇಕಾದ್ರೆ.
ಅಷ್ಟು ವೈರಲ್ ಆಗ್ತಾ ಇದೆ ಸರ್. ಆಪ್ತ ಸಹಾಯಕರು ಮನೆ ವಿಚಾರ ಸಂಬಂಧಪಟ್ಟಂತೆ
ನಾಗಠಾಣದಲ್ಲಿ ಯಾರ ಇಲ್ಲ, ನನ್ನ ಗಮನಕ್ಕೆ ಅದು ಬಂದಿಲ್ಲ.
ನಾಗಠಾಣ ಮತ್ತು ಸಿಂದಗಿಯಲ್ಲಿ ಸರ್
ತಿಳ್ಕೊಂಡು ಹೇಳಿದ್ರೆ ಸೂಕ್ತದ, ನನಗೆ ಗೊತ್ತಿಲ್ಲ. ನನಗೆ ನಿನ್ನೆ ತನಕ ಇವತ್ತಿನ ತನಕ ಅದಷ್ಟೇ, ನೀವೇನು ಕೇಳಿದ್ರಲ್ಲ ಅದಷ್ಟೇ ಗೊತ್ತಿರೋದು. ಏ ಬೇಡಪ್ಪ ಬೇಡ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ಕೆಪಿಸಿಸಿ ಅಧ್ಯಕ್ಷರು ಮುಂದುವರಿಯುತ್ತಾರೆ, ಸಿಎಂ ಮುಂದುವರಿಯುತ್ತಾರೆ. ಆಗೋದಿದ್ರೆ ಆಗಬಹುದು, ತಪ್ಪೇನಿದೆ. ಅದು ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಈ ಕುರಿತು ಆಂತರಿಕ ಚರ್ಚೆ ಇಲ್ಲ, ಮೀಡಿಯಾದಲ್ಲಿ ಮಾತ್ರ ಚರ್ಚೆ ಆಗ್ತಿದೆ. ನಾವು ಮಾತ್ರ ಆ ರೇಸ್ನಲ್ಲಿ ಇಲ್ಲ, ಅದರ ಪರನೂ ಇಲ್ಲ, ವಿರೋಧನೂ ಇಲ್ಲ ಎಂದು ಹೇಳಿದ್ರು.
ನೋಡ್ರಿ, ಈಗ ಹಾಲಿ ಮುಖ್ಯಮಂತ್ರಿಗಳು ಕಂಟಿನ್ಯೂ ಆಗ್ತಾರೆ, KPCC ಅವರು ಕಂಟಿನ್ಯೂ ಆಗ್ತಾರೆ. ಈಗ ಅದು ಕಾಲ್ ಬಂದಾಗ ಯಾರು ನಮ್ಮಲ್ಲಿ ಆಗೋರು ಇದ್ರೆ ಆಗ್ಬೋದು, ಅದ್ರಾಗ ಏನು ತಪ್ಪೇನಿದೆ, ಯಾರು ಆಗ್ಬಾರ್ದತ್ತೇನಿದೆ? ಈಗಂತೂ ಆ ವಿಷಯ ಬಂದೇ ಇಲ್ಲ. ಅದು ವರಿಷ್ಠ ತೀರ್ಮಾನ ಮತ್ತು ಹೈಕಮಾಂಡ್ ತೀರ್ಮಾನ, KPCC ಅಧ್ಯಕ್ಷರು ಮಾಡೋದು.
ಚರ್ಚೆ ನಡೀತಾ ಇದೆ ಸರ್ ಸಾಕಷ್ಟು ನಿಮ್ಮ ಪಕ್ಷದಲ್ಲಿ.
ಚರ್ಚೆ ನೋಡಿ ನಿಮ್ಮ ಮೀಡಿಯಾದಿಂದ ಹೈಲೈಟ್ ಆಗ್ತಾ ಇದೆ ಅಷ್ಟೇ, ಚರ್ಚೆ ಏನಿಲ್ಲ. ಆಂತರಿಕವಾಗಿ ಆ ರೀತಿ ಏನು ಚರ್ಚೆ ಇಲ್ಲ.
ಈಗ ಮೊನ್ನೆ ಸತೀಶ್ ಜಾರಕಿಹೊಳಿ ಅವರು ವಿಸಿಟ್ ಕೊಟ್ಟಿದ್ದಾರೆ ಸರ್.
ನೋಡಿ, ದೆಹಲಿಗೆ ನಾನು ಹೋಗ್ತೀನಿ, ಅವರು ಹೋಗ್ತಾರೆ, ಒಬ್ಬ ಶಾಸಕರು ಹೋಗ್ಬೋದು. ಅದರ ಅರ್ಥ ಅವರು KPCCಗೆ ಹೋಗ್ಯಾರಂತ ಅವ್ರು ಹೇಳಿದ್ರೆ ಅವ್ರು ಹೇಳ್ಬೇಕೇ ವಿನ ನಾನು ಹೇಳ್ಬಾರ್ದು. ನಾವು ಮಾತ್ರ ಆ ರೇಸ್ನಲ್ಲಿಲ್ಲ.
ಬದಲಾವಣೆ ಪರ್ವ ಯಾವುದೂ ಇಲ್ಲ.
ಪರಾನೇ ಇಲ್ಲ, ವಿರೋಧವೂ ಇಲ್ಲ.
ಸದ್ಯಕ್ಕೆ ಯಾವುದೂ ಚರ್ಚೆ
ಆ ವಿಷಯನೇ ಇಲ್ಲ ಈ ಸದ್ಯಕ್ಕೆ. ಯಾಕೆ ಅದನ್ನು ಅದಕ್ಕೆ ಒತ್ತು ಕೊಡ್ತಾ ಇದ್ದೀರಿ?
ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಬಗ್ಗೆ.
ಸಂಪುಟ ವಿಚಾರ
ನೋಡಿ, ಅದು ಈಗಾಗಲೇ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಮತ್ತಿನ್ನು ಅದ್ರ ಬಗ್ಗೆ ನಾನು ಹೇಳೋದ್ರಾಗ ಏನದ, ಅವರೇ ಅಥಾರಿಟಿ ಅಲ್ವಾ?
ಸಾಕಷ್ಟು ಸಚಿವರು ಕಳಪೆ ಸಾಧನೆ ಹಿನ್ನೆಲೆಯಲ್ಲಿ ಮಾಡಬೇಕು ಅನ್ನೋ ಒತ್ತಾಯ ಕೂಡ ಶಾಸಕರು.
ಅದು ಆ ವಿವೇಚನೆ, ಆ ಅಧಿಕಾರ CM ಅವ್ರಿಗಿದೆ. ಅವ್ರು ಯಾರನ್ನ ಬೇಕಾದ್ರೂ ಮುಂದುವರಿಸ್ಬೋದು, ಯಾರು ಬೇಕಾದ್ರೂ ಡ್ರಾಪ್ ಮಾಡ್ಬೋದು. ಅದ್ರ ಬಗ್ಗೆ ಸ್ಪಷ್ಟೀಕರಣ ನಿಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಕೊಟ್ಟಾರ. Okay, thank you.
Okay sir.
ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಸಿಎಂ ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವರು ಯಾರು ಬೇಕಾದ್ರನ್ನ ಮುಂದುವರಿಸಬಹುದು, ಬಿಡಬಹುದು ಎಂದು ಹೇಳಿದರು. Vinod Kolkar, KMM Kannada news, Belagavi.